ಬೇಕೇ ಬೇಕು. ಹೋರಾಟ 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 ಹೋರಾಟ.
ಪರಿಣಾಮ ತೋಪು ನಿಜವಾಗ್ಲೂ ನಮಗೆ ಆಶ್ಚರ್ಯ ಆಗ್ತದೆ. ಇದು ಒಂದು ಸರ್ಕಾರಿ ಜಮೀನು, ಸರ್ಕಾರಿ ಪರಿಣಾಮ ತೋಪು ಅಂತೇಳಿ ಹಿಂದೆ ಸ ಸ್ವತಂತ್ರ ಪೂರ್ವದಲ್ಲಿ ಅವರು ಟಿಪ್ಪಣಿಯನ್ನು ತಯಾರು ಮಾಡಿದ್ದಾರೆ ಸರ್ಕಾರ. ಆವಾಗ ಸುಮಾರು ಅನೇಕ ನೂರಾರು ಮರಗಳನ್ನ ಆ ಟಿಪ್ಪಣಿಯಲ್ಲಿ ನಮೂದು ಮಾಡಿದ್ದಾರೆ. ಆ ಟಿಪ್ಪಣಿಯಲ್ಲಿ ಮತ್ತೆ ಆ ದೇವಸ್ಥಾನ ಕೂಡ ಆ ಟಿಪ್ಪಣಿ ಕಾಪಿನಲ್ಲಿ ನಮೂದು ಮಾಡಿದ್ದಾರೆ. ಅಂತ ಒಂದು ತೋಪನ್ನ ನಿಜವಾಗ್ಲೂ ನಾವ್ ಹೇಳ್ತೀವಿ, ನಾನಂತೂ ಹುಟ್ಟಿದಾಗಿನಿಂದ ನೋಡ್ತಾ ಇದ್ದೀನಿ, ಅಲ್ಲಿ ಒಂದು ಆಲದ ಮರ ಬಿಟ್ರೆ ಬೇರೆ ಮರಗಳೇ ಇಲ್ಲ. ಅಂದ್ರೆ ನೂರಾರು ಮರಗಳಿರಂತ ಇತಿಹಾಸ ಇರೋಂಥದ್ದು, ಅದು ಸ್ವತಂತ್ರ ಪೂರ್ವದಲ್ಲಿ ಮಾಡಿರೋಂಥ ಸ್ಕೆಚ್, ಅದು ಇವತ್ತು ಮುಂದೆ ಇವತ್ತು ಮಾಡಿರೋಂಥದ್ದಲ್ಲ. ಅಂತ ಒಂದು ಇತಿಹಾಸ ಇರುವಂಥ ಜಮೀನು ಇವತ್ತು ಇವತ್ತು ಸರ್ಕಾರ ಸರ್ಕಾರದಲ್ಲಿ ನಮ್ಮ ತಾಲೂಕಿನ ಆಡಳಿತ ಮಾಡುವಂಥ ಅಧಿಕಾರಿಗಳು ಒಂದು ಖಾತೆಯನ್ನು ಸೃಷ್ಟಿ ಮಾಡಿಕೊಂಡು ಮಾರಾಟ ಮಾಡ್ತಾ ಇದ್ದಾರೆ. ಬಹುಶಃ ನಮ್ಮಲ್ಲಿ ಹಿರಿಯರು ಹೇಳ್ಬೇಕಾಗಿತ್ತು, ನಾವಂತೂ ನಾವು ಗಮನಿಸ್ಕೊಂಡಿಲ್ಲ. ನಮಗೆ ಅಷ್ಟೋ ಇಷ್ಟೋ ಕನಿಷ್ಠ ಪ್ರಜ್ಞೆಯಿಂದ ನಾವು ಹೋಗಿ ಅದನ್ನ ದಾಖಲೆಯನ್ನು ಹುಡುಕಿದಾಗ ಆಗ ಗೊತ್ತಾಯ್ತು ಇದು ಸರ್ಕಾರಿ ತೋಪು ಅಂತೇಳಿ. ಅದುವರೆಗೂ ನಮಗೆ ಗೊತ್ತಿರ್ಲಿಲ್ಲ. ನಾವೇನ್ ಅನ್ಕೊಂಡಿದ್ವಿ ಅಂದ್ರೆ ಇನಾಮತಿ ಜಮೀನು ಇರ್ಬಹುದೇನೋ, ರೀಗ್ರೆಂಟ್ ಆಗಿರ್ಬಹುದೇನೋ ಅನ್ನೋ ಭಾವನೆಯಲ್ಲಿ ನಾವಿದ್ವಿ. ಇವಾಗ ನೋಡ್ತಾ ಇದ್ರೆ ನಮ್ಗೆ ಆಶ್ಚರ್ಯ ಆಗ್ತಾ ಇದೆ. ಆ ಇನಾಮತಿ ಜಮೀನು ಆಗಿದ್ರೆ ಒಂದು ಅದು ಕಾನೂನಲ್ಲಿ ಒಂದು ಅವಕಾಶ ಇದೆ ಮಂಜೂರು ಮಾಡ್ಲಿಕ್ಕೆ. ಆದ್ರೆ ಈಗ ಸರ್ಕಾರಿ ತೋಪನ್ನು ಮಂಜೂರರಿಗೆ ಯಾರಿಗೂ ಅಧಿಕಾರ ಇಲ್ಲ. ಸರ್ಕಾರಕ್ಕೆ ಬಿಟ್ರೆ ಬೇರೆ ಯಾರು ತಾಲೂಕು ಅಧಿಕಾರಿಗಳಿಗಾಗ್ಲಿ ಜಿಲ್ಲಾಧಿಕಾರಿಗಳಿಗಾಗ್ಲಿ ಯಾರು ಕೂಡ ಅಧಿಕಾರ ಇಲ್ಲ. ಅಂತ ಅದ್ರಲ್ಲಿ ಇವತ್ತು ಖಾತೆನ ಸೃಷ್ಟಿ ಮಾಡಿ ಇವತ್ತು ಮಾರಾಟ ಮಾಡ್ತಾ ಇದ್ದಾರೆ. ಆದ್ರೆ ನಾನ್ ಕಂಡಂಗೆ ನಿಜವಾಗ್ಲೂ ಹೇಳ್ಬೇಕು ಹೇಳ್ಬೇಕಂದ್ರೆ ಐವತ್ತು ವರ್ಷಗಳಿಂದ ಇದುವರೆಗೂ ನಾ ಅದ್ರಲ್ಲಿ ಯಾರು ಕೂಡ ವ್ಯವಸಾಯ ಮಾಡ್ಲಿಕ್ಕೆ ಆಗ್ಲಿಲ್ಲ. ಯಾಕಂದ್ರೆ ಆ ತಾಯಿ ಯಾರೇ ಆಗ್ಲಿ ಅಲ್ಲಿಗೆ ಬಂದ್ರೆ ಅವಕಾಶನ ಮಾಡ್ಕೊಡೋದಿಲ್ಲ. ಹಾಗಾಗಿ ಈಗಾಗಲೇ ಆ ಜಮೀನು ಯಾರ್ಯಾರು ತಗೊಂಡಿದ್ರೆ ಎಲ್ಲರೂ ಕೂಡ ಹೊಗೆ ಹಾಕ್ಸ್ಕೊಂಡಿರೋರೆ. ಬಹುತೇಕ ಹೊಗೆ ಊರ್ ಬಿಟ್ಟಿದ್ದಾರೆ, ಕೆಲವರು ಹೊಗೆ ಹಾಕ್ಸ್ಕೊಂಡಿರೋಂಥದ್ದು. ಆಗಿರೋವಾಗ ಸರ್ಕಾರಿ ಆಡಳಿತ ಇದ್ರೆ ನಾವು ಹೆಚ್ಚು ಗಮನಕ್ಕೆ ತಂದ್ರು ಕೂಡ, ಸರ್ಕಾರಿ ಆಸ್ತಿಯನ್ನ ಉಳಿಸಿ ಉಳಿಸಿ ಅಂತೇಳಿ ತಹಸೀಲ್ದಾರ್ಗೆ ನಾವು ಗಮನಕ್ಕೆ ತಂದ್ರು, ಎ ಸಿ ಗಮನಕ್ಕೆ ತಂದ್ರು ಕೂಡ ಇವತ್ತು ಕೂಡ ಮೀನಾಮೇಷ ಎಳಿಸ್ತಾ ಇದ್ದಾರೆ. ನಮ್ಗೆ ಆಶ್ಚರ್ಯ ಆಗ್ತಾ ಇದೆ. ಈಗಾಗಲೇ ಹೇಳಿದ್ರು ನಮ್ಮ ಸ್ನೇಹಿತರು, ಎರಡ್ ಸಾವಿರದ ಹನ್ನೊಂದರಲ್ಲಿ ನಾವು ಕೇಸ್ ಆಗಿರೋದು ಎ ಸಿ ಮುಂದೆ ಅನೇಕ ಎ ಸಿಗಳನ್ನ ನಾವು ನೋಡಿದ್ವಿ. ಆ ಫೈಲಲ್ಲೇ ನಾಪತ್ತೆ ಮಾಡ್ತಾರೆ, ಕೇಸ್ ಫೈಲಲ್ಲಿ ನಾಪತ್ತೆ ಮಾಡಿ ಕೇಸೇ ಕರೀದಿರ ಮುಚ್ಚಿಟ್ಬಿಟ್ಟು ಆ ಏನು ಯಾಕಂದ್ರೆ ಅವ್ರ ಜೊತೆ ಶಾಮೀಲಾಗಿ ಯಾರು ಜಮೀನಲ್ಲಿ ಇರ್ತಾರೋ ಅವ್ರ ಜೊತೆ ಶಾಮೀಲಾಗಿ ಆ ಫೈಲನ್ನ ನಾಪತ್ತೆ ಮಾಡ್ಕೊಂಡು ನಮಗೆ ಕೇಸುಗಳು ಕರೆದಿರ ಅನೇಕ ಸಾರಿ ನಾವು ಹೋಗಿ ವಾಪಸ್ ಬಂದಿದ್ವಿ. ನಾವು ಯಾವ ಡೇಟು ಗೊತ್ತಿಲ್ಲದ್ರೆ ವಾಪಸ್ ಬಂದಿದ್ವಿ. ಈ ರೀತಿ ನಡೀತಾ ಇದೆ. ನಾವು ಇವತ್ತು ಸರ್ಕಾರ ಆಸ್ತಿನ ಕಾಪಾಡಿ ಅಂತೇಳಿ ನಾವ್ ಹೇಳ್ತಾ ಇದ್ರು ಕೂಡ ಅವ್ರ ಗಮನಕ್ಕೆ ಕೂಡ ಹೋಗ್ತಾ ಇಲ್ಲ. ಇವತ್ತು ಯಾರು ಮಾಡಿದ್ದಾರೆ ತಪ್ಪು ಅದ್ರ ತಿದ್ದುಪಡಿ ಮಾಡಿ ಮತ್ತೆ ಸರ್ಕಾರ ವರ್ಣಮ ತೋಪು ಉಳಿಸ್ಕೊಡ್ರಿ, ಅದಕ್ಕೆ ಖಾತೆ ಮತ್ತೆ ಆ ವರ್ಣಮ ತೋಪನ ಸರ್ಕಾರಿ ಲೆಕ್ಕದಲ್ಲಿ ಉಳಿಸಿ ಅಂತೇಳಿ ನಾವು ಕೇಳಿದ್ರೆ ನಮ್ಗೆ ಇವತ್ತು ಅಧಿಕಾರ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನೀವು ಸಿವಿಲ್ ಕೋರ್ಟ್ಗೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ಮಾಡೋದಿಕ್ಕೆ ಖಾತೆ ಸೃಷ್ಟಿ ಮಾಡಿಕೊಟ್ಟಿರೋರೇ ತಹಸೀಲ್ದಾರ್ ಅವ್ರ ಅವ್ರ ಇವರು ಅವ್ರ ಅಂಡರಲ್ಲಿ ಅದು ಸೃಷ್ಟಿ ಮಾಡ್ಕೊಳಕ್ ಆಗತ್ತೆ ಇವರಿಗೆ. ಅದೇ ದಾಖಲೆಯನ್ನ ಮತ್ತೆ ಸರ್ಕಾರಕ್ಕೆ ಉಳಿಸ್ಕೊಳ್ಳಿ ಅಂದಾಗ ಅದಕ್ಕೆ ನಾವು ಸರ್ಕಾರದಲ್ಲಿ ನಮ್ಮ ಕಾನೂನಲ್ಲಿ ಅವಕಾಶ ಇಲ್ಲ ಅಂತ ಹೇಳಿ ಸಬಬ್ ಹೇಳ್ಕೊಂಡು ಕಾಲ ಕಳೀತಾ ಇದ್ದಾರೆ.
ಮತದಾನ ಬಹಿಷ್ಕಾರ ಒಂದು ಘೋಷಣೆ ಪ್ರಯುಕ್ತ ಇವತ್ತು ನಾವಿಲ್ಲಿ ಸೇರಿದ್ದೀವಿ. ನಮ್ಮ ಗ್ರಾಮದ ಬರಿಣಮ್ಮ ತೋಪು ಏನು ಏಳು ಎಕರೆ ಹತ್ತು ಕುಂಟೆ ಸುಮಾರು ಒಂದು ಮೂವತ್ತು ಕೋಟಿ ಬೆಲೆ ಬಾಳುವಂಥ ಜಮೀನನ್ನ ಸುಮಾರು ಎರಡ್ ಸಾವಿರದ ಹನ್ನೊಂದರಿಂದ ಸಹ ಹದಿನಾಲ್ಕು ವರ್ಷಗಳಿಂದ ಸಹ ನಾವು ಕಾನೂನು ಹೋರಾಟವನ್ನ ಮಾನ್ಯ ಉಪ ವಿಭಾಗಾಧಿಕಾರಿಗಳು ಕೋಲಾರ ನ್ಯಾಯಾಲಯದಲ್ಲಿ ಮೊಕದ್ದಮೆಯನ್ನ ಹೂಡಿ ಕಾನೂನು ಹೋರಾಟ ಮಾಡ್ತಿದ್ರು ಕೂಡ, ಮತ್ತೆ ಆರು ತಿಂಗಳಿಂದ ಅವರು ಆರ್ಡರ್ಸ್ ಇಟ್ಕೊಂಡಿದ್ರು ಕೂಡ ಇದುವರೆಗೆ ಯಾವುದೇ ಇದು ಮಾಡದಿರ ಆದೇಶವನ್ನ ಮಾಡದೆ ಮಾಡದೆ ಕಾಲಹರಣ ಮಾಡ್ತಾ ಇದ್ದು, ಮತ್ತೆ ಅದರ ಎ ಸಿ ಆಫೀಸಲ್ಲಿ ನಮ್ದು ಉಪ ವಿಭಾಗಾಧಿಕಾರಿಗಳ ನ್ಯಾಯಾಲಯದಲ್ಲಿ ನಮ್ಮ ಮೊಕದ್ದಮೆ ಇದ್ರೂ ಕೂಡ ಮಾಲೂರಿನ ತಹಸೀಲ್ದಾರರು ಒಂದೇ ತಿಂಗಳಲ್ಲಿ ಮೂರು ಆದೇಶಗಳನ್ನ ಮಾಡ್ತಾರೆ. ವಿಭಿನ್ನ ವಿಭಿನ್ನವಾಗಿ ಭೂಗಳರೊಂದಿಗೆ ಕೈ ಜೋಡಿಸಿ ಭ್ರಷ್ಟ ಅಧಿಕಾರಿಗಳಿಂದ ಏನು ವರದಿಯನ್ನ ಪಡೆದುಕೊಂಡು ಮೂರು ಆದೇಶಗಳನ್ನ ಮಾಡ್ತಾರೆ. ಸರ್ಕಾರಿ ಜಮೀನನ್ನ ಉಳಿಸಬೇಕಾದಂತ ಸರ್ಕಾರಿ ಅಧಿಕಾರಿಗಳೇ ಭೂಗಳರೊಂದಿಗೆ ಕೈ ಜೋಡಿಸಿ ಏನು ಇವತ್ತು ಪರಿಣಾಮ ತಪ್ಪು ಸರ್ಕಾರಿ ಜಮೀನನ್ನ ಅಕ್ರಮ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು ಅದನ್ನು ಪರಭಾರೆ ಮಾಡಿ ಅದನ್ನ ತಿದ್ದುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ಈ ಹಿಂದೆ ಸಹ ನಾವು ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ, ತಹಸೀಲ್ದಾರಕ್ಕೆ, ಜನಪ್ರತಿನಿಧಿಗಳು ಎಲ್ಲರಿಗೂ ಸಹ ನಾವು ಮನವಿ ಸಲ್ಲಿಸಿ ಹೋರಾಟವನ್ನ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೀವಿ. ಗ್ರಾಮಸ್ಥರೆಲ್ಲ ಸೇರಿ ಇವತ್ತೊಂದು ದಿವಸ ನಮಗೇನು ನ್ಯಾಯ ಸಿಗ್ಲಿಲ್ಲ, ಈಗ ಪರಿಣಾಮ ತೋಪು ಸರ್ಕಾರಿ ಜಮೀನನ್ನ ಉಳಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಾವು ಗ್ರಾಮಸ್ಥರೆಲ್ಲ ಸೇರಿ ಏನು ಇವತ್ತು ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ನಮಗೆ ನ್ಯಾಯ ಸಿಗ್ಲಿಲ್ಲ, ಅದರಿಂದ ಮುಂದೆ ಬರುವಂತ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯನ್ನ ಸಾಮೂಹಿಕವಾಗಿ ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಬಹಿಷ್ಕಾರ ಈ ಮೂಲಕ ಬಹಿಷ್ಕಾರವನ್ನ ಘೋಷಣೆ ಮಾಡ್ತಾ ಇದ್ದೇವೆ.